ಆಡಿಕೃತಿಕ ಕಾವಡಿ ಮಹೋತ್ಸವದ ಪ್ರಯುಕ್ತವಾಗಿ ಹಲಸೂರಿನ ಗೌತಮಪುರಂನಲ್ಲಿರುವ ಓಂ ಶ್ರೀ ಅಂಗಲಿಂಗೇಶ್ವರ ದೇವಾಲಯದಲ್ಲಿ ಅರವತ್ತೊಂದನೇ ವರ್ಷದ ಆಡಿಕೃತಿಕ ಮಹೋತ್ಸವ ಹಾಗೂ ಕೊಂಡ ಹಾಯುವ ಧಾರ್ಮಿಕ ಕಾರ್ಯಕ್ರಮ ನಡೆಯಿತು. ಅಪಾರ ಭಕ್ತಾದಿಗಳು ಕಾವಡಿಯನ್ನು ಧರಿಸಿ ಭಕ್ತಿ ಭಾವಪರವಶರಾಗಿ ಬೆಂಕಿಯ ಮೇಲಿನ ನಡಿಗೆ ನೆರೆದಿದ್ದ ಭಕ್ತಾದಿಗಳ ಭಕ್ತಿಯನ್ನು ಮೈನವಿರೇಳಿಸುವಂತಿತ್ತು. ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜೋಗುಪಾಳ್ಯ ವಾರ್ಡ್ನ ಕಾಂಗ್ರೆಸ್ ಮುಖಂಡರಾದ ಜೋಗುಪಾಳ್ಯ ರವಿ ಭಾಗವಹಿಸಿ ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜೋಗುಪಾಳ್ಯ ರವಿ, ಮನುಷ್ಯ ವಿಜ್ಞಾನ ತಂತ್ರಜ್ಞಾನದಲ್ಲಿ ಎಷ್ಟೇ ಮುಂದುವರೆದರೂ ದೇವರು ಎಂಬ ಶಕ್ತಿಯ ನಂಬಿಕೆಯಲ್ಲಿ ಎಲ್ಲವೂ ಗೌಣ. ಹಬ್ಬ ಹರಿದಿನಗಳ ಆಚರಣೆಯಿಂದ ಮಾನವರ ಸ್ನೇಹ ಸಂಬಂಧ ಗಟ್ಟಿಯಾಗುತ್ತದೆ ಎಂದು ಹೇಳಿದರು.
ನಮಸ್ಕಾರ. இந்த ஒரு நல்ல ஒரு கடவுள் பக்தியுள்ள ஒரு நல்ல ஒரு கமிட்டி, ஓகே, இந்த ஒரு நல்ல ப்ரோக்ராம் பண்ணியிருக்கேங்க கௌதம்புரத்தில் வந்து ரொம்ப சந்தோஷமாக இருக்குது. இதெல்லாம் பார்க்கும்போது இதில் எவ்வளோ ஹார்ட் ஒர்க்குன்னு தெரியுது எனக்கு. ஓகே, இது கண்டிப்பாக நம்ம என்ஏ ஹாரிஸ் அண்ணா அவர் எம்எல்ஏ வர வேண்டியது இருந்தது. We are expected due to some emergency அவர் வரல. ஸோ கண்டிப்பாக ஈவினிங் வர்ற பிளான் இருக்குது. ஸோ நம்ம கண்டிப்பாக பார்க்கலாம். ஸோ ಬಂಧುಗಳೇ, ಇವತ್ತು ಆ, ಸಾವಿರಾರು ಜನ ಇವತ್ತು ಬಂದಿದ್ದಾರೆ. ಆ, ಇವ ಈ ಪ್ರೋ ಇದು ನೋಡೋದಕ್ಕೆ, ಕಣ್ ತುಂಬಿಕೊಳ್ಳೋದಕ್ಕೆ ತುಂಬ ಸಂತೋಷ ಆಗ್ತದೆ. ಈ ಥರ ಒಂದು ಆ, ಇವಾಗಲೂ ನೋಡಿ, ಆ, ದೇವರು ಭಕ್ತಿ ಇದೆ ಜನಗಳಿಗೆ, ದೇವರು ಅನ್ನೋದು ಇದೆ ಅನ್ನೋದು ಆ, ಈ ಥರ ಒಂದು ಕಮಿಟಿ ಎಲ್ಲ ಇದು ಆರ್ಗನೈಸ್ ಮಾಡಿದ್ದಾರೆ ಗೌತಮ್ಪುರಮಲ್ಲಿ. ಆ, ಖಂಡಿತ ಈ ಆರ್ಗನೈಸ್ ಮಾಡೋದಕ್ಕೂ ದೇವರು ಒಳ್ಳೇದು ಮಾಡಲಿ. ಭಕ್ತಾದಿ ಭಕ್ತಿಗಳು ಸಾವಿರಾರು ಜನ ಬಂದಿದ್ದಾರೆ. ನಾವಿಲ್ಲಿ ಗ್ರೌಂಡಲ್ಲಿ ನೋಡಿದ್ರಿ, ತುಂಬ ಸಂತೋಷ ಆಗುತ್ತೆ. ದೇವರು ಇದೇ ಥರ ಇವ್ರಿಗೆ ಒಳ್ಳೆ ಆಯುಷು ಆರೋಗ್ಯ ಕೊಟ್ಟು ಇನ್ನೂ ಈ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿ ಮಾಡಲಿ ಈ ಕಮಿಟಿ. ಸೊ ಖಂಡಿತ ನಮ್ಮ ಎನ್ ಎ ಹ್ಯಾರಿಸನ್ನ ಶಾಸಕರು ಬರಬೇಕಾಗಿದೆ, ಅವರು ಬಂದಿಲ್ಲ. ಏನೋ ಒಂದು ನಮಗೆ ಜಸ್ಟ್ ಮಾತಾಡಿದ್ರು, ಏನೋ ಒಂದು ಎಮರ್ಜೆನ್ಸಿ ಮೀಟಿಂಗಲ್ಲಿ ಅವರು ಸಿಗಾಕೊಂಡಿದ್ದಾರೆ, ಅದಕ್ಕೆ ಬರೋಕ್ಕಾಗಲಿಲ್ಲ. ಖಂಡಿತ ಅವರು ಸಪೋರ್ಟು, ಅವ್ರ ಬ್ಲೆಸ್ಸಿಂಗ್ಸು, ಅವ್ರ ವಿಶಸ್ಸು ಖಂಡಿತ ನಿಮ್ಮ ಕಮಿಟಿಗಿದೆ. ಆ, ಅವ್ರ ಕಡೆಯಿಂದ ನಾವು ಖಂಡಿತ ತಮ್ಗಳಿಗೆ ಧನ್ಯವಾದ ಹೇಳ್ಕೊಳ್ತೀನಿ. Thank you, thank you.
ಎಷ್ಟೇ ಮನುಷ್ಯ ಮುಂದುವರೆದ್ರು ಕೂಡ ದೇವರು ಅನ್ನೋ ಒಂದು ಶಕ್ತಿ ಮುಂದೆ ಎಲ್ಲವೂ ನಶ್ವರ. ಏನ್ ಹೇಳಿ
ಸರ್, ಇವತ್ತು ನಾವು ಗಾಳಿ ಇದೆಲ್ಲ ನಾವು ಶ್ವಾಸ ಮಾಡ್ತೀರಿ, ಅದನ್ನ ಯಾರು ನೋಡ್ತಾ ಇಲ್ಲ. ಸೊ ದೇವರು ಹಾಗೆ sir, is the creator. Okay, ನಮ್ಮನ್ನೆಲ್ಲ ಬಂದ್ಬಿಟ್ಟು ಇವತ್ತು ಕ್ರಿಯೇಟ್ ಮಾಡಿದ್ದಾರೆ. ನಾವು ನೋಡಿ ಒಬ್ಬೊಬ್ರು ಇಷ್ಟು ಜನ ನೋಡಿದ್ರೆ ಎಲ್ಲರ ರೂಪನೂ ಒಂದೊಂದು ಡಿಫ್ರೆಂಟ್ ಇದೆ, ಎಲ್ಲರೂ ನಾವು ಐಡೆಂಟಿಫೈ ಮಾಡ್ಬೋದು. ಸೊ ಆ ಥರ ಒಂದು ಪರಿಸ್ಥಿತಿಯಲ್ಲಿ ಗಾಡ್ಸ್ ಕ್ರಿಯೇಷನ್ is, ಅದನ್ನ ನೋಡ್ಕೊಂಡ್ರೆ ನಾವು ಗೊತ್ತಾಗಬೇಕು. ಇವತ್ತು ಏನೇ ತಂತ್ರಜ್ಞಾನ ಮಾಡಲಿ ಸರ್, ತಂತ್ರಜ್ಞಾನ ಯಾರೇ ಕ್ರಿಯೇಟ್ ಮಾಡಿದ್ರೇನು ಆ ಖಂಡಿತ ತಂತ್ರಜ್ಞಾನ ಒಂದು ದಿವಸ ಮುಗಿದೋಗುತ್ತೆ. ಅವರು ಏನೇ ಟ್ಯಾಲೆಂಟ್ ಇದ್ರು ಅವನು ಅವರು ಅವ್ರು ಹೋಗೋವಾಗ ಅದೇ ಮುಗಿದೋಗುತ್ತೆ. ಬಟ್ ಖಂಡಿತ ಸರ್ ನೋಡಿ, ಇದು ನೂರಾರು ವರ್ಷ ಈ ದೇವಸ್ಥಾನ ಕಟ್ಟಿದ್ದಾರೆ. ಇದು ಒಳ್ಳೆ ಭಕ್ತಾದಿಗಳಿದ್ದಾರೆ, ಲೀಡರ್ಸ್ಗಳಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಇದು ಖಂಡಿತ ದೇವ್ರ ದೇವರ ಸರ್, ಯಾವಾಗ್ಲೂ ಕ್ರಿಯೇಟರ್ ಕ್ರಿಯೇಟರೇ
ಸರ್. ಇವತ್ತು ಇಡೀ ವಿಶ್ವದಲ್ಲೇ ಬೆಂಗಳೂರು ಗುರುತಿಸ್ಕೊಂಡಿರ್ತಕ್ಕಂಥ ನಗರ, ಎಲ್ಲಾ ವಿಧದಲ್ಲೂ ಎಲ್ಲಾ ಭಾಷಿಕರು ಎಲ್ಲಾ ಧರ್ಮದವರು ವಾಸ ಮಾಡ್ತಕ್ಕಂಥ ಈ ಜಾಗದಲ್ಲಿ ಇಷ್ಟು ಮುಂದುವರೆದ್ರು ಕೂಡ ಇಂದಿಗೂ ಕೂಡ ಬೆಂಗಳೂರು ನಗರದಲ್ಲಿ ನಮ್ಮ ಪೂರ್ವಜರ ಸಂಸ್ಕೃತಿಯನ್ನ ನೆನಪಿಸುವಂತ ಈ ಒಂದು ಹಬ್ಬದ ಬಗ್ಗೆ ಏನ್ ಹೇಳಿ
ಸರ್. ಇಂಡಿಯಾಲಿ ಈ ಥರ ಈ ಗಾಡ್ಸ್ ಫಿಯರ್ ಅಂತ ಇದೆ ನೋಡಿ. ಈ ಗಾಡ್ಸ್ ಫಿಯರ್ ಇರೋದ್ರಿಂದನೇ ಇವತ್ತು ಒಳ್ಳೆ ಗಾಳಿ ಮಳೆ ಬರ್ತಾ ಇದೆ. ನಾವೆಲ್ಲ ಸ್ವಲ್ಪ ತಂಪಾಗಿದ್ದೀರ ಅಂದ್ರೆ ಖಂಡಿತ ನಮ್ಮ ಜನ ಎಲ್ಲರಿಗೂ ಈ ದೇವ್ರ ಭಕ್ತಿ ಅಂತ ಇರೋದೇ. ಈ ದೇವರು ನಮ್ಗೆ ಮೇಲೆ ಒಬ್ರು ಇದಾರೆ ಅಂತ ಒಂದು ಫಿಯರ್ ಆಫ್ ಗಾಡ್ ಇರೋದ್ರಿಂದ ಸರ್ ನಮ್ಗೆ ಇವತ್ತು ನಾವೆಲ್ಲ ನೆಮ್ಮದಿಯಾಗಿದ್ದೀರಿ ಇವತ್ತು. ಸೊ ದೇವ್ರ ಕೃಪೆ ಇಲ್ಲ ಅಂದ್ರೆ ಯಾರು ಏನೂ ಮಾಡೋಕ್ಕಾಗಲ್ಲ. ಸೊ ಏನೇ ಟೆಕ್ನಾಲಜಿ ಬರಲಿ, ಏನೇ ಬರಲಿ, ಈ ಖಂಡಿತ ಈ ದೇವರು ಮಾಡಿರೋ ಒಂದೊಂದು ಇದು ನೋಡಿ, ಆ ಎಲ್ಲರೂ ಇದನ್ನು ಪಾಲಿಸ್ಕೊಂಡು ಬರ್ತಾರೆ ನೋಡಿ, ಅವ್ರಿಗೆ ಖಂಡಿತ ಧನ್ಯವಾದ ಹೇಳ್ಬೇಕು ಸರ್, ಖಂಡಿತ
ಇವತ್ತು ಸಾಕಷ್ಟು ಜನ ಭಕ್ತಾದಿಗಳು ಕೊಂಡ ಅಂದ್ರೆ ಬೆಂಕಿಯನ್ನ ಆಯೋದ್ರ ಮೂಲಕ ದೇವರಿಗೆ ಭಕ್ತಿ ಸಮರ್ಪಣೆ ಮಾಡಿದ್ದಾರೆ. ಏನೇ
ಸರ್. ಈ ಈ ಸ್ಯಾಕ್ರಿಫೈಸ್ನ ನಾವು ಅಪಾರ್ಟ್ ಫ್ರಮ್ ಎನಿಥಿಂಗ್ ಅಂತ ಹೇಳ್ಬೋದು ಸರ್. ಏನಾಗುತ್ತೆ ಅಂದ್ರೆ ನೋಡಿ ನೋಡಿ ನಾವು ಬೆಂಕಿನ ಮುಟ್ಟೋದಕ್ಕೆ ಭಯ ಬೀಳ್ತೀರಿ. ಇವತ್ತು ಬೆಂಕಿಯಲ್ಲಿ ನಡೆದು ಹೋಗ್ತಾರೆ ಅಂದ್ರೆ ದೇವ್ರ ಮೇಲಿರೋ ನಂಬಿಕೆ, ಆ ದೇವರು ನಮ್ಮನ್ನ ಖಂಡಿತ ಕಾಪಾಡ್ತಾರೆ ಆಗಂತ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಹೋಗ್ತಾರೆ. ಅದೇ ತರ ನೋಡಿ, ಯಾವ ಭಕ್ತಾದಿಗಳಿಗೂ ಏನು ಪ್ರಾಬ್ಲಮ್ ಆಗಲ್ಲ, ಎಲ್ಲರೂ ಹಾಗೇ ಇದ್ದಾರೆ ಸರ್. ಆ ನಂಬಿಕೆ ಇರೋದ್ರಿಂದ ಸರ್ ಇಷ್ಟು ವರ್ಷದಿಂದ ಇದನ್ನ ತಲಾಂತರ ತಲಾಂತರ ನಡ್ಕೊಂಡು ಬರ್ತಾ ಇದೆ ಅದು.
வெற்றிவேல் முருகனுக்கு அரோகரா. அன்புடையவர்களே, நம் ஓம் ஸ்ரீ அங்கலிங்கேஸ்வரர் ஆலயம் ஆயிரத்தி எட்நூற்றி ஐம்பதாவது வருஷம் நிறுவி கிட்டத்தட்ட ஏழு நூற்றி எழுபத்தைந்தாவது வருடம் ஆகிறது. அதில் அறுபத்தி ஓராவது வருட ஆடிக்கிருத்திகை இன்று வெகு விமரிசையாக கொண்டாடப்பட்டு வருகிறது. முதல் நாள் காலை கொடியேற்றம், கலச ஸ்தாபனம், யாக பூஜை, சடாட்சர யாக பூஜை நடந்தேறியது. அதனை முன்னிட்டு சாயங்காலம் கங்கை பூஜை நடந்தது. காவடிக்கும் காவடி எடுக்கும் பக்தர்களுக்கும் கங்கை பூஜை நடந்தது. இன்று மூன்றாவது நாள் காலை விசேஷ அகு அபிஷேகம் எல்லாம் நடந்து காவடி மற்றும் காவடி எடுக்கும் பக்தாதிகளுக்கு நாம் தெய்வங்களுக்கு செய்வதைப் போல அபிஷேகம் செய்து அவர்களை குளிப்பாட்டி புத்தாடை உடுத்தி ನಮ್ಮ பெங்களூரில் பெங்களூரில் மட்டுமல்ல, நம் இந்தியாவில் எங்கேயுமே முருகனுக்கு தீமிதி விழா நடத்தப்படுவதில்லை. அதை நம் கௌதமபுரத்தில் அறுபத்தி ஓராவது வருஷமாக தீமிதி விழா வெகு விமரிசையாக கொண்டாடப்பட்டு வருகிறது. இப்போ தற்சமயம் தீமிதி விழா நடந்து முடிந்து மேலும் இப்பொழுது காவடி ஊர்வலம் வந்து மதியம் ஒரு மூணு நாலு மணி அப்படி கா கோயிலை வந்து அடைந்து தீபாராதனை நடத்தி அன்னதானம் நடைபெறும். மறுபடியும் ஈவினிங் பஜனை சபை அடியார்கள் நடத்தப்படுகிறது. அதனால் இந்த ஆலயம் வெகு விமரிசையாக முன்னொரு காலத்தில் சிறியதாகத்தான் இருந்தது. அதை நம் சமயம் ச சபையின் பெயரே சைவ சமய அபிவிருத்தி சபைக்கு ஏற்ப அபிவிருத்தி ஆகி கொண்டே இருக்கிறது. அதனால் பக்தாதிகள் நீங்கள் அனைவரும் வந்து எங்களுக்கு ஒத்துழைத்து எல்லா விதத்திலும் இறைவன் அருள் பெறுமாறு வேண்டிக் கொள்கிறோம்.